ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇವತ್ತು ಜ್ಯೋತಿಷ್ಯ ವಿಚಾರದಲ್ಲಿ ಒಂದು ಸೂಸೈಡ್ ಕೇಸ್ ಜಾತಕ ರೆಫರ್ ಮಾಡ್ತಾ ಇದ್ದೀನಿ. ಆತ್ಮಹತ್ಯೆ ವ್ಯಕ್ತಿಯ ಜಾತಕ ವಿಮರ್ಶೆ. ಒಬ್ಬ ವ್ಯಕ್ತಿ, ಗೊತ್ತಿರತಕ್ಕಂಥ ಒಬ್ಬ ವ್ಯಕ್ತಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ವ್ಯಕ್ತಿಯ ಜಾತಕನ ರೆಫರ್ ಮಾಡ್ತಿರೋದು. ಸೂಸೈಡ್ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಹೇಗಿರ್ತದೆ, ಜಾತಕದ ಪರಿಸ್ಥಿತಿ ಹೇಗಿರ್ತದೆ, ಅವ್ರ ಜಾತಕದಲ್ಲಿ ಯಾವ ರೀತಿ ಗ್ರಹಗಳ ಒಂದು ಕೆಟ್ಟ ಇದಿರುತ್ತೆ ಅಂತ ನಿಮಗೆ ಅರ್ಥ ಗೊತ್ತಾಗುತ್ತೆ. ಜ್ಯೋತಿಷ್ಯ ಕಲೀತಾ ಇರ್ತಕ್ಕಂಥವ್ರಿಗೆ ತುಂಬ ಉಪಯುಕ್ತ ಆಗ್ತದೆ. ಇದು ಉಪಯುಕ್ತ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೇನು ಮಾಡೋಕ್ಕಾಗೋದಿಲ್ಲ, ಅವ್ರವ್ರ ಕರ್ಮ ಅವ್ರು ಪಡ್ಕೊಂಬಂದಿರ್ತಕ್ಕಂಥದ್ದು. ನಾವು ಯಾವ ರೀತಿ ದುಡುಕಿದ್ರೆ ಅಥವಾ ಆ ಥರದ ನಿರ್ಧಾರ ತಗೊಂಡ್ರೆ ನಾವು ಯಾವ ರೀತಿ ನಮ್ಮ ಜೀವನನ ಹಾಳು ಮಾಡ್ಕೋಬೋದು ಅನ್ನೋದಕ್ಕೆ ನಮಗೆ ಗ್ರಹಗಳ ಜಾತಕದಲ್ಲಿ ಯಾವ ರೀತಿ ಇರುತ್ತೆ ಅಂತ ಗೊತ್ತಾಗ ತಿಳ್ಕೊಬೋದು. ನೋಡಿ, ಇದು ಬಂದು ಲಗ್ನ ಬಂದು ವೃಷಭ ಲಗ್ನ ಬರ್ತದೆ. ವೃಷಭ ಲಗ್ನಾಧಿಪತಿ ಶುಕ್ರ ಬಂದು ಒಂಬತ್ತನೇ ಮನೆಯಲ್ಲಿ ಅಸ್ತನಾಗಿದ್ದಾನೆ. ಒಂಬತ್ತನೇ ಮನೆ ಮಕರ ರಾಶಿಯಲ್ಲಿ, ಪೃಥ್ವಿತತ್ವ ರಾಶಿ ಅದು. ಈ ಮಕರ ರಾಶಿಯಲ್ಲಿ ಶುಕ್ರ ಅಸ್ತನಾಗಿದ್ದಾನೆ. ನಾನು ನಿಮ್ಗೆ ಆಲ್ರೆಡಿ ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಯಾವುದೇ ಗ್ರಹ ವಕ್ರ ಆಗೋದು ಅಥವಾ ಹಸ್ತ ಆಗೋದು ಆದರೆ ಸಂಪೂರ್ಣ ಬಲಹೀನನಾಗ್ತದೆ. ವಕ್ರ ವಕ್ರ ಆದರೂ ಸಹ ಏನು ತೊಂದರೆ ಇಲ್ಲ, ಸ್ವಲ್ಪ ರಿಸಲ್ಟ್ ಇರುತ್ತೆ, ಆದರೆ ಸ್ಲೋ ಇರುತ್ತೆ. ಯಾವುದೇ ಗ್ರಹ ಹಸ್ತ ಆದರೆ ಸಂಪೂರ್ಣವಾಗಿ ಬಲಹೀನನಾಗ್ತಾನೆ. ಬಲಹೀನ ಹೆಚ್ಚಾಗಿ ಆ ಗ್ರಹದಿಂದ ನಾವೇ ರಿಸಲ್ಟು ತಗೊಳಕ್ಕಾಗೋದೇ ಇಲ್ಲ. ಹಾಗಾಗಿ ಜಾತಕದಲ್ಲಿ ಲಗ್ನಾಧಿಪತಿ ಆದಂಥ ಶುಕ್ರ ಒಂಬತ್ತರಲ್ಲಿ ಹಸ್ತ ಆಗಿದ್ದಾನೆ. ಮತ್ತು ಅಂಶಕುಂಡಲಿ ವಿಚಾರಕ್ಕೆ ಬರೋದಾದರೆ ಅಂಶಕುಂಡಲಿಯಲ್ಲಿ ಶುಕ್ರ ಎಲ್ಲಿದ್ದಾನೆ? ಇದು ಆ ಲಗ್ನ ಚೇಂಜ್ ಆಗಿದೆ, ಕುಂಭಲಗ್ನ ಬಂದಿದೆ. ಲಗ್ನಕ್ಕೆ ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಲಗ್ನಕ್ಕೆ ಮೂರನೇ ಮನೆಯಲ್ಲಿ ಶುಕ್ರ ಇದ್ದಾನೆ. ಇದು ಲಗ್ನಾಧಿಪತಿಯ ಒಂದು ವಿಚಾರ. ಇನ್ನು ಲಗ್ನದಲ್ಲೇ ವಿಚಾರ ತಗೊಳ್ಳೋದಾದ್ರೆ ಲಗ್ನದಲ್ಲಿ ಗುರು ಕೇತು ಇದ್ದಾರೆ. ನೋಡಿ, ಕೇತುಗೆ ವೃಷಭ ರಾಶಿ ಅಷ್ಟೊಂದಿನ ಉತ್ತಮ ಇರೋದಿಲ್ಲ, ಅಷ್ಟೊಂದು ಗುಡ್ ಪೊಸಿಷನ್ ಅಲ್ಲ ಇದು. ಬಟ್ ಗುರು ಇಲ್ಲಿ ಅಷ್ಟಮಾಧಿಪತಿಯಾಗಿ, ಹನ್ನೊಂದನೇ ಮನೆ ಅಧಿಪತಿಯಾಗಿ, ಬಾಧಕ ಸ್ಥಾನಾಧಿಪತಿ ಮತ್ತು ಆಯುಷ್ ಮರಣಸ್ಥಾನಾಧಿಪತಿ, ಅದು ಅಷ್ಟಮಾಧಿಪತಿ ಅಂತ ಗುರು ಲಗ್ನದಲ್ಲೇ ಬಂದು ಕೂತಿರೋದು ಇದು ಡೇಂಜರ್ ಆಯಿತು. ಗುರುಗೆ ಲಗ್ನ ಬಂದು ಉತ್ತಮನೇ. ಲಗ್ನದಲ್ಲಿ ಲಗ್ನದಲ್ಲಿ ಗುರು ಇದ್ದರೆ ಒಂದಷ್ಟು ದೋಷಗಳು ನಿವಾರಣೆ ಆಗ್ತದೆ, ಉತ್ತಮ ಅಂತ ಹೇಳ್ತೀವಿ. ಆದರೆ ಆ ಲಗ್ನಾಧಿಪತಿ, ಆ ಲಗ್ನದಲ್ಲಿರತಕ್ಕಂಥ ಗುರು ಯಾವ ಮನೆಗಳಿಗೆ ಅಧಿಪತಿ ಆಗಿದ್ದಾನೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇಲ್ಲಿ ಲಗ್ನದಲ್ಲಿ ಗುರು ಬಂದಿದ ತಕ್ಷಣ ಎಲ್ಲ ಉತ್ತಮ ಆಗುತ್ತೆ ಅನ್ನೋದು ತಪ್ಪು. ಆದರೆ ಲಗ್ನದಲ್ಲಿ ಗುರು ಯಾವ ಮನೆಗೆ ಅಧಿಪತಿಯಾಗಿ ಬಂದಿದ್ದಾನೆ ಅನ್ನೋದ್ರ ಬಗ್ಗೆ ತಾವು ನೋಡಬೇಕು. ಇಲ್ಲಿ ನೋಡಿ, ಅಷ್ಟಮಾಧಿಪತಿಯಾಗಿ ಹನ್ನೊಂದನೇ ಮನೆ ಅಧಿಪತಿಯಾಗಿ ಲಗ್ನಕ್ಕೆ ಬಂದಾಗ ನಿಮಗೆ ಮಾನಸಿಕ ಹಿಂಸೆ ಆಗ್ತದೆ, ತುಂಬ ಒತ್ತಡ ಬೀಳುತ್ತೆ, ಪ್ರೆಷರ್ ಆಗುತ್ತೆ. ನಿಮ್ಮ ಮೈಂಡು ಕೆಟ್ಟ ಕೆಟ್ಟ ನಿರ್ಧಾರ ತಗೊಳ್ಳೋದಕ್ಕೆ, ಮೊಂಡು ಸ್ವಭಾವ ಹಠ ಮಾಡ್ತಕ್ಕಂಥದ್ದು, ಕೆಲವೊಂದು ಆ ಬೇಡವಾದ ವಿಚಾರಗಳಿಗೆ ತುಂಬ ತಲೆ ಕೆಡಿಸ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಯಾಕೆ ಅಂದರೆ ಅಷ್ಟಮಾಧಿಪತಿ ಗುರುವಿನ ಜೊತೆ ಕೇತು ಬಂದಾಗ ಕೇತು ಇಲ್ಲಿ ನಾನಾ ಥರ ಒಂದು ಈ ಮನ ಮಾನಸಿಕ ಹಿಂಸೆಗೆ ಅಥವಾ ಡಿಪ್ರೆಷನ್ಗೆ ಒಳಗಾಗ್ತಕ್ಕಂಥ ಪರಿಸ್ಥಿತಿ ತಂದು ಕೊಡ್ತಾನೆ. ಏನು ಗೊತ್ತಾಗೋದೇ ಇಲ್ಲ, ಒಳೊಳಗೆ ಏನೇನು ಬೇಕು ಎಲ್ಲ ಕೆಲಸ ಮಾ ಡೇಂಜರ್, ಒಳ್ಳೆ ಕೆಟ್ಟ ಪರಿಸ್ಥಿತಿಯಲ್ಲಿ ತಂದಿಡ್ತಕ್ಕಂಥ ಪರಿಸ್ಥಿತಿ ಆಗ್ತದೆ.
ನಂತರ ಇಲ್ಲಿ ಅಷ್ಟಮದ ನೋಡಿ, ಕೆ ಲಗ್ನದಲ್ಲೇನೋ ಗುರು ಅಷ್ಟಮಾಧಿಪತಿ ಗುರು ಲಗ್ನಕ್ಕೆ ಬಂದರೆ ಅಷ್ಟಮದಲ್ಲಿ ಬುಧ ಬಂದು ಕೂತಿದ್ದಾನೆ. ಎಂಟನೇ ಮನೆಯಲ್ಲಿ ಬುಧ, ಎರಡನೇ ಮನೆ ಅಧಿಪತಿಯಾಗಿ ಪಂಚಮಾಧಿಪತಿಯಾಗಿ ಬುಧ ಎಂಟನೇ ಮನೆಯಲ್ಲಿ ವಕ್ರ ಆಗಿದ್ದಾನೆ. ಬುಧ ಇಲ್ಲಿ ವಕ್ರ ಆಗಿರೋದು ಬಹಳ ಡೇಂಜರ್ ಎಂಟನೇ ಮನೆಯಲ್ಲಿ. ಯಾಕೆಂದರೆ ನೋಡಿ, ಇಲ್ಲಿ ಈ ಲಗ್ನಾಧಿಪತಿ ಶುಕ್ರನಿಗೆ ಶನಿ ಇಲ್ಲಿ ಏಳರಲ್ಲಿದ್ದಾನೆ. ಶನಿಯ ಒಂಬತ್ತನೇ ಶನಿಯ ಮೂರನೇ ದೃಷ್ಟಿ ಬೇರೆ, ಮತ್ತು ಮೂರನೇ ಮನೆಯಲ್ಲಿ ಮಾಂದಿ ಇದ್ದಾನೆ. ಚಂದ್ರನಿಗೆ ಮಾಂದಿಯ ಒಂದು ಮಿತ್ರ, ಮಾಂದಿಯ ಸಂಬಂಧ ಬಂತು. ಮಾಂದಿ ಜೊತೆಲಿರೋದ್ರಿಂದ ಮಾಂದಿ ಪಾಪಗ್ರಹ, ಚಂದ್ರ ಮನಸ್ಸುಕಾರಕ, ಮನಸ್ಸನ್ನ ವಿಚಾರಗಳನ್ನ ಕೆಡಿಸ್ತಾನೆ, ಮಾನಸಿಕ ಅಸಮತೋಲನ ಉಂಟು ಮಾಡ್ತಾನೆ, ಮನಸ್ಸಿಗೆ ನಾನಾ ಥರ ಹಿಂಸೆ ಕೊಡ್ತಾನೆ. ಚಂದ್ರ ಇಲ್ಲಿ ತುಂಬ ವೀಕ್ ಆಗ್ತಾನೆ ಮಾಂದಿ ಜೊತೆಲಿರೋದ್ರಿಂದ. ಸ್ವಕ್ಷೇತ್ರ ಕಟಕರಾಶಿ ಸ್ವಕ್ಷೇತ್ರ ಆದ್ರೂ ತುಂಬ ವೀಕ್ ಆಗ್ತಾನೆ. ಮತ್ತೆ ಇಲ್ಲಿ ನೋಡಿ, ಕುಜ ಆರರಲ್ಲಿದ್ದಾನೆ, ಶುಕ್ರನ ಮನೆ ಶತ್ರುವಿನ ಮನೆಯಲ್ಲಿದ್ದಾನೆ, ಕುಜ ಆರರಲ್ಲಿದ್ದಾನೆ, ಹನ್ನೆರಡನೇ ಮನೆ ಅಧಿಪತಿಗೆ ಆರರಲ್ಲಿದ್ದಾನೆ. ಆರಲ್ಲಿ ಇತ್ಕೊಂಡು ನಾಲ್ಕನೇ ದೃಷ್ಟಿಯಿಂದ ಶುಕ್ರನ ನೋಡ್ತಾ ಇದ್ದಾನೆ. ಶತ್ರುಗ್ರಹ ಶುಕ್ರನ್ನ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇದ್ದಾನೆ. ಲಗ್ನಾಧಿಪತಿ ಶುಕ್ರನಿಗೆ ಇಲ್ಲಿ ಹಸ್ತ ಆಗಿರೋದು ಒಂದು ದೋಷ ಆದರೆ, ಶನಿ ಮೂರನೇ ದೃಷ್ಟಿಯಿಂದ ನೋಡ್ತಾ ಇರೋದು ಒಂದು ಸಮಸ್ಯೆ ಆದರೆ, ಕುಜ ನಾಲ್ಕನೇ ದೃಷ್ಟಿಯಿಂದ ನೋಡ್ತಾ ಇರೋದು ಮೂರು ಮೂರು ಸಮಸ್ಯೆ, ಒಟ್ಟು ಟೋಟಲ್ ಮೂರು ಸಮಸ್ಯೆ ಆಯಿತು. ನಂತರ ಮಾಂದಿ ಇಲ್ಲಿ ಶುಕ್ರ ಮಾಂದಿ ನೋಡ್ತಾ ಇರೋದು, ಮಾಂದಿ ಶುಕ್ರನ್ ನೋಡ್ತಾ ಇರೋದು ಸಹ ದೋಷ ಆಯಿತು. ಮತ್ತೆ ಅಷ್ಟಮಾಧಿಪತಿ ಗುರು ಬಂದು ಲಗ್ನಕ್ಕೆ ಬಂದು ಕುತ್ಕೊಂಡಿರೋದು, ಜೊತೆಲಿ ಕೇತು ಇರೋದು ಡೇಂಜರ್ ಆಯಿತು. ಮತ್ತೆ ಅಷ್ಟಮದಲ್ಲಿ ಬುಧ ಬುದ್ಧಿಕಾರಕ, ಜ್ಞಾನಕಾರಕ, ಮೇಧಾಕಾರಕ ಆದಂಥ ಬುಧ ಒಂದು ಅಷ್ಟಮದಲ್ಲಿ ವಕ್ರ ಆಗಿದ್ದಾನೆ. ಈ ಎಲ್ಲ ಕೆಟ್ಟ ದೋಷಗಳಿಂದ ವ್ಯಕ್ತಿ ಆತ್ಮಹತ್ಯೆಗೀಡಾಗ್ತಾನೆ. ಯಾವ ರೀತಿ ಅಂದರೆ ಪಾಯ್ಸನ್, ಫುಡ್ ಪಾಯ್ಸನ್, ಪಾಯ್ಸನ್ ತಗೊಂಡು ಇಲ್ಲಿ ಎರಡನೇ ಮನೆ ಬಂದು ಬಾಯಿ, ಫುಡ್ ತಿಂತ ಊಟ ತಿಂತಕ್ಕಂಥ ಜ ಮನೆ, ಆ ಒಂದು ಫುಡ್ ಅಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟಿದ್ದು ಎರಡನೇ ಮನೆ ಅಧಿಪತಿ ಬುಧ ಅಷ್ಟಮದಲ್ಲಿ ವಕ್ರ ಆಗಿರೋದ್ರಿಂದ ಪಾಯ್ಸನ್, ವಿಷ ಸೇ ವಿಷಹಾರ ಸೇವನೆಯಿಂದ, ವಿಷ ಸೇವನೆಯಿಂದ ತಪ್ಪ ಅಷ್ಟಮದಲ್ಲಿ ಬಂದಿರೋದ್ರಿಂದ ಎರಡನೇ ಮನೆ ಅಂದರೆ ನಾವು ಊಟದ ಊಟದ ಮನೆ, ಬಾಯಿ ಎಲ್ಲ ಇಲ್ಲಿ ಲೆಕ್ಕ ಬರ್ತಾ ಇದು. ಈ ಮನೆ ಅಧಿಪತಿ ಬಂದು ಇಲ್ಲಿ ವಕ್ರ, ಅಷ್ಟಮದಲ್ಲಿ ವಕ್ರ ಆಗಿರೋದ್ರಿಂದ ಈ ಜಾತಕದ ವ್ಯಕ್ತಿ ಪಾಯ್ಸನ್ ತಗೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಯಾಕೆಂದರೆ ಎರಡನೇ ಮನೆ ಅಧಿಪತಿ ಅಷ್ಟಮದಲ್ಲಿ ಬಂದು ವಕ್ರ ಆಗಿರೋದು, ಅಷ್ಟಮಾಧಿಪತಿ ಲಗ್ನದಲ್ಲಿ ಕೇತು ಜೊತೆ ಇರೋದು, ಆ ಲಗ್ನಾಧಿಪತಿ ಬಂದು ಒಂಬತ್ತರಲ್ಲಿ ಹಸ್ತ ಆಗಿರೋದು, ಆ ಲಗ್ನ ಆ ಲಗ್ನಾಧಿಪತಿ ಶುಕ್ರನಿಗೆ ಕುಜನ ನಾಲ್ಕನೇ ದೃಷ್ಟಿ, ಶನಿಯ ಮೂರನೇ ದೃಷ್ಟಿ, ಮಾಂದಿಯ ದೃಷ್ಟಿ, ಮೂರು ಪಾಪಗ್ರಹಗಳು ಶತ್ರುಗ್ರಹ. ಶತ್ರುಗ್ರಹಗಳು ಅನ್ನೋದಕ್ಕೆ ಶತ್ರುಗ್ರಹ ಬಂದು ಇಲ್ಲಿ ಮಾಂದಿ ಕುಜ ಎರಡು ಶತ್ರುಗ್ರಹ ಬರ್ತದೆ. ಶನಿ ಮಿತ್ರಗ್ರಹ ಆದರೂ ಮೂರನೇ ದೃಷ್ಟಿ ಅಷ್ಟು ಉತ್ತಮ ಇಲ್ಲ. ಇಲ್ಲಿ ಗುರುವಿನ ಗುರುವಿನ ಒಂಬತ್ತನೇ ದೃಷ್ಟಿ ಇದೆ ಶುಕ್ರನ ಮೇಲೆ, ಆದರೆ ಏನು ಅಷ್ಟೊಂದು ಉತ್ತಮ ಫಲ ಕೊಡೋದಿಲ್ಲ. ಯಾಕೆಂದರೆ ಗುರುವಿಗೆ ಇದು ನೀಚ ಸ್ಥಾನ, ಮಕರ ರಾಶಿ ನೀಚ ಸ್ಥಾನ, ಏಳು ಎಂಟು ಒಂಬತ್ತು ಇದು ನೀಚ ಸ್ಥಾನ. ಶುಕ್ರ ಶತ್ರುಗ್ರಹ ಆಗ್ತಾನೆ.
ಹಂಗಾಗಿ ಈ ಜಾತಕದ ವ್ಯಕ್ತಿಗೆ ಜ ಬಲ ಇಲ್ಲ, ಆಯುಷ್ ಸ್ಥಾನಗಳ ಬಲ ಇಲ್ಲ, ಗ್ರಹಗಳ ಬಲ ಇಲ್ಲದ ಕಾರಣ ಲಗ್ನಾಧಿಪತಿ ಸ್ಟ್ರಾಂಗ್ ಇಲ್ಲ, ಲಗ್ನಾಧಿಪತಿ ವೀಕ್ ಆಗಿದ್ದಾನೆ. ಒಂಬತ್ತನೇ ಮನೆ ಭಾಗ್ಯಸ್ಥಾನ ದೇವಸ್ಥಾನ ಆದರೂ ಸಹ ಆ ಒಂಬತ್ತನೇ ಮನೆಗೆ ದುಷ್ಟಗ್ರಹಗಳು, ಪಾಪಗ್ರಹಗಳು, ದೃಷ್ಟಿಗಳು ಮತ್ತು ಒಂಬತ್ತನೇ ಮನೆ ಹಸ್ತ ಆಗಿರ್ತಕ್ಕಂಥದ್ದು, ಅಷ್ಟಮ ಸ್ಥಾನ ಆಯುಷ್ ಸ್ಥಾನ ಬಲಹೀನ ಆಗಿರೋದು, ಆಯುಷ್ ಸ್ಥಾನದಲ್ಲಿ ಬ ಬುಧ ವಕ್ರ ಆಗಿರೋದು, ಆಯುಷ್ ಸ್ಥಾನಕ್ಕೆ ಬಂದು ಗುರು ಕೂತ್ಕೊಂಡಿರೋದು, ಗುರು ಹೋಗಿ ಆ ಲಗ್ನದಲ್ಲಿ ಕೂತ್ಕೊಂಡಿರೋದು ಎಲ್ಲ ಡೇಂಜರ್ ಆಯಿತು. ಮತ್ತು ಲಗ್ನದಲ್ಲಿ ಅಂಶಕುಂಡಲಿಯಲ್ಲಿ ಸಹ ನೋಡಿ, ಅಂಶಕುಂಡಲಿಯಲ್ಲಿ ಗುರುವಿಗೆ ರಾಹುವಿನ ಕಾಟ, ಕೇತು ಬೇರೆ ನೋಡ್ತಾ ಇದ್ದಾನೆ. ಶನಿ ಕೇತು ಜೊತೆಯಲ್ಲಿ ಶನಿ ಹನ್ನೆರಡರಲ್ಲಿ ಬಂದು ಕೂತ್ಕೊಂಡಿದ್ದಾನೆ. ಆಯುಷ್ಕಾರಕ ಶನಿ ಹನ್ನೆರಡು ಬಂದ್ಬಿಟ್ಟು ಅಂಶಕುಂಡಲಿಯಲ್ಲಿ. ಮತ್ತೆ ಇಲ್ಲಿ ಕುಜ ಮತ್ತೆ ಬುಧ ಎರಡನೇ ಮನೆಯಲ್ಲಿ, ಎರಡನೇ ಮನೆ ಅಂದರೆ ಅವಾಗಲೇ ಹೇಳಿದ್ದೆ ನಾನು, ಫುಡ್, ಊಟ, ಬಾಯಿ, ಮುಖ ಈ ಮನೆಗೆ ಸಂಬಂಧಪಟ್ಟಿತು. ಇಲ್ಲಿ ಸಹ ಕುಜ ಬಂದು ಶತ್ರು ಬುಧ ಅಲ್ಲಿ ನೀಚ ಆಗಿದ್ದಾನೆ, ಜೊತೆಲಿ ಕುಜ ಶತ್ರುಗ್ರಹ ಇದ್ದಾನೆ. ಈ ರೀತಿಯಾಗಿ ಇಲ್ಲಿ ಮತ್ತೆ ಇಲ್ಲಿ ಅಂಶಕುಂಡಲಿ ನೋಡಿ, ಅಷ್ಟಮಾಧಿಪತಿ ಬುಧ ಎರಡರಲ್ಲಿ ಬಂದಿರೋದು ಕುಜನ್ ಜೊತೆ, ಸೇಮ್ ರಿಸಲ್ಟ್ ಕೊಟ್ಟಿದೆ. ಅದೇ ರೀತಿಯಾಗಿ ಭಾವಕುಂಡಲಿಯಲ್ಲಿ ಆಯುಷ್ಕಾರಕ ಶನಿ, ಆಯುಷ್ಕಾರಕ ಶನಿ ಏಳರಲ್ಲಿ ಶತ್ರುಗ್ರಹ ರವಿ ಜೊತೆ ಇರೋದು, ಮತ್ತೆ ಇಲ್ಲಿ ರಾಹು ಜೊತೆ ಇರೋದು, ಆಯುಷ್ಕಾರಕ ಶನಿಗೂ ಸಹ ಇಲ್ಲಿ ತೊಂದರೆ ಆಯಿತು. ಮತ್ತೆ ಅಷ್ಟಮಾಧಿಪತಿ ಗುರು ಇಲ್ಲಿ ಶನಿ ನೋಡ್ತಾ ಇರೋದು, ಇಲ್ಲಿ ಕೇತು ಸಹ ನೋಡ್ತಾ ಇದ್ದಾನೆ. ಪಕ್ಕದಲ್ಲಿ ಶತ್ರುಗ್ರಹ ಶನಿಗೆ ಆಯುಷ್ಕಾರನಿಗೆ ಶತ್ರುಗ್ರಹ ಪಕ್ಕದಲ್ಲೇ ಕುಜ ಇದ್ದಾನೆ, ಜೊತೆಲಿ ಶತ್ರು ರವಿ ಇದ್ದಾನೆ. ಎರಡು ಶತ್ರುಗ್ರಹಗಳು ಪಾಪಕರ್ತರಿ ಯೋಗ ಉಂಟಾಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ಯಾವುದೇ ವ್ಯಕ್ತಿಗಾಗಲಿ ಲಗ್ನಾಧಿಪತಿ ಲಗ್ನ ಶುಭವಾಗಿರಬೇಕು, ಲಗ್ನಾಧಿಪತಿ ಸ್ಟ್ರಾಂಗ್ ಆಗಿರಬೇಕು. ಯಾವುದೇ ಕಾರಣಕ್ಕೂ ಅಷ್ಟಮಾಧಿಪತಿಗಳು ಸಂಬಂಧ ಬರಬಾರ್ದು, ರಾಹುಕೇತುಗಳು ಸಂಬಂಧ ಬರಬಾರ್ದು. ಜಾತಕದಲ್ಲಿ ಲಗ್ನ ಮತ್ತು ಮನಸ್ಕಾರಕ ಚಂದ್ರ ಕೆಡಬಾರ್ದು. ನೋಡಿ, ಇಲ್ಲಿ ಮನಸ್ಕಾರಕ ಚಂದ್ರ ಬಾಂಧಿ ಜೊತೆ ಇರೋದು ಬಹಳ ತೊಂದರೆ ಆಯಿತು. ಮನಸ್ಸಿಗೆ ತುಂಬ ಕಷ್ಟ ತಗೋತಾರೆ, ಮನಸ್ಸಿಗೆ ತುಂಬ ತುಂಬ ಮನಸ್ಸನ್ನು ಕೆಡಿಸ್ಕೋತಾರೆ, ಮನಸ್ಸಿಗೆ ಟೆನ್ಷನ್ ತಗೊಂಡು ಒತ್ತಡ ತಗೊಂಡು ಅವು ಕೆಟ್ಟ ನಿರ್ಧಾರಗಳು ತಗೊಂಡು ತಮ್ಮ ಜೀವಕ್ಕೆ ಕುತ್ತು ತಂದುಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅಷ್ಟಮಾಧಿಪತಿ ಆಗಿರ್ತಕ್ಕಂಥ ಗುರು ಲ ಯಾವುದೇ ಗ್ರಹ ಲಗ್ನದಲ್ಲಿ ಅಷ್ಟಮಾಧಿಪತಿ, ಆರನೇ ಮನೆ ಅಧಿಪತಿ, ಹನ್ನೆರಡನೇ ಮನೆ ಅಧಿಪತಿ ಲಗ್ನದಲ್ಲಿ ಬಂದು ಕೂತ್ಕೊಂಡಾಗ ತುಂಬ ಒತ್ತಡ ಇರುತ್ತೆ, ಪ್ರೆಷರ್ ಇರುತ್ತೆ, ಜಗಳಗಳು, ಮನಸ್ತಾಪಗಳು, ಗಲಾಟೆಗಳು, ಗಂಡಾಂತರಗಳು ಬರುತ್ತೆ. ಲಗ್ನಾಧಿಪತಿ ಏನಾದರೂ ಆರನೇ ಮನೆ ಅಧಿಪತಿ ಜೊತೆ ಆರರಲ್ಲಿ, ಎಂಟರಲ್ಲಿ, ಹನ್ನೆರಡರಲ್ಲಿ ಬಂದರೂ ಆ ಥರ ಸಮಸ್ಯೆಗಳಾಗ್ತದೆ. ಲಗ್ನಾಧಿಪತಿ ಅಸ್ತ ಆದರೂ ಆ ಥರ ಸಮಸ್ಯೆ ಆಗ್ತದೆ. ಆ ಲಗ್ನಾಧಿಪತಿಗೆ ಪಾಪಗ್ರಹಗಳ ಅಥವಾ ಶತ್ರುಗ್ರಹಗಳ ಸಂಬಂಧ ಬಂದರೆ ಅಥವಾ ಪಾಪಗ್ರಹಗಳು ಶತ್ರುಗ್ರಹಗಳು ಲಗ್ನಾಧಿಪತಿ ನೋಡಿದ್ರು ಸಹ ತೊಂದರೆ ಆಗ್ತದೆ. ಹಾಗಾಗಿ ಜಾತಕನ ನಾವು ತುಂಬ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಕೋಬೇಕಾಗ್ತದೆ. ಇಲ್ಲಿ ನೋಡಿ, ಲಗ್ನಾಧಿಪತಿ ಶುಕ್ರ ಬಂದು ಕುಜನ ನಕ್ಷತ್ರದಲ್ಲಿ ಧನಿಷ್ಠ ನಕ್ಷತ್ರದಲ್ಲಿ ಇರೋದು.
ಇಲ್ಲಿ ಉತ್ತರಾಷಾಢ, ಶ್ರವಣ, ಧನಿಷ್ಠ ಮೂರು ನಕ್ಷತ್ರ ಬರುತ್ತೆ. ಧನಿಷ್ಠ ನಕ್ಷತ್ರದಲ್ಲಿ ಶುಕ್ರ ಇದ್ದಾನೆ. ಆ ಧನಿಷ್ಠ ನಕ್ಷತ್ರ ಅಧಿಪತಿ ಕುಜ ಬಂದು ಆರಲ್ಲಿದ್ದಾನೆ. ಆ ಕುಜ ತನ್ನ ನಕ್ಷತ್ರದಲ್ಲಿರ್ತಕ್ಕಂಥ ಶುಕ್ರನ ನೋಡ್ತಾ ಇದ್ದಾನೆ, ಶತ್ರುಗ್ರಹನ. ಮತ್ತೆ ಅಷ್ಟಮಾಧಿಪತಿ ಗುರು ಲಗ್ನದಲ್ಲಿ ಕೇತು ಜೊತೆ ಇರೋದು. ಕೇತು ಸಹ ಇಲ್ಲಿ ಕೇತು ಸಹ ಇಲ್ಲಿ ನಿಗೂಢವಾದ ಕೆಲಸ ಕಾರ್ಯಗಳಿಗೆ ತೊಂದರೆ ಕೊಡ್ತಾನೆ. ಸೀಕ್ರೆಟ್ಸ್ ಜಾಸ್ತಿ ಕೇತುದು, ಒಳಗೊಳಗೆ ಏನು ಬೇಕೋ ಕುತಂತ್ರಕ್ಕೆ ಎಲ್ಲ ಮಾಡಿ ಗುಟ್ಟು ಗುಟ್ಟಾಗಿ ತಮ್ಮ ಜೀವಕ್ಕೆ ಆಪತ್ತು ತಂದು ಕೊಟ್ಟಿದ್ದಾರೆ. ಗುರು ಬಂದು ಜೀವಕಾರಕ, ಕೇತು ಜೊತೆಯಲ್ಲಿರೋದ್ರಿಂದ ಜೀವಕ್ಕೆ ಕುತ್ತು ಬಂತು. ಅಷ್ಟಮಾಧಿಪತಿ ಆಗಿರೋದ್ರಿಂದ ಬುಧ ಎರಡನೇ ಮನೆ ಅಧಿಪತಿಯಾಗಿ ಪಂಚಮಾಧಿಪತಿಗೆ ಅಷ್ಟಮಕ್ಕೆ ಬಂದು ವಕ್ರ ಆಗಿರೋದ್ರಿಂದ ಬುದ್ಧಿ ವಿಕಾರದಿಂದ ತನ್ನ ಬುದ್ಧಿನ ಹಿಡಿತದಲ್ಲಿ ಇಲ್ಲಿ ಇಟ್ಕೊಳ್ದೆ ಮನಸ್ಸು ಕೆಡಿಸ್ಕೊಂಡು ತಮ್ಮ ಜೀವಕ್ಕೆ ಆಪತ್ತು ತಂದುಕೊಂಡ್ರು. ಲಗ್ನಾಧಿಪತಿ ಇಲ್ಲಿ ಹಸ್ತನಾದ, ಆತ್ಮಹತ್ಯೆ ಮಾಡಿಕೊಂಡ. ಈ ರೀತಿಯಾಗಿ ಜಾತಕನ ಪರಿಶೀಲನೆ ಮಾಡಿಕೊಂಡಾಗ ನಮಗೆ ಎಲ್ಲ ರೀತಿಯ ಪರಿಹಾರ ಇದು ಏನೇನಾಗಿದೆ ಅಂತ ಸಮಸ್ಯೆ ಸಿಗ್ತದೆ. ಈ ರೀತಿಯಾಗಿ ಈ ಲಗ್ನಾಧಿಪತಿಗೆ ಮಾಂದ್ಯ ದೃಷ್ಟಿ ಸಹ ಕೆಟ್ಟದಾಗ್ತದೆ. ಈ ರೀತಿಯಾಗಿ ಜಾತಕದಲ್ಲಿ ನೋಡ್ಕೊಳ್ಳಿ ಯಾರ್ಯಾರಿಗೆ ಯಾವ ರೀತಿ ಯೋಗ ಇದೆ ಅಂತ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೆಯದಾಗಲಿ.